ಬಂಗಾರಪೇಟೆ ತಾಲೂಕಿನ ಎಸ್ಎನ್ ಸಿಟಿ ಬಳಿ ಕಟ್ಟಡ ಕಾಮಗಾರಿ ತಡೆಯಲು ಕೆಲವು ಖಾಸಗಿ ವ್ಯಕ್ತಿಗಳು ಹುನ್ನಾರ ಮಾಡಿದ್ರು. ಆ ಸಂಬಂಧ ಕೆಲವು ಚಾನೆಲ್ಗಳು ಸನ್ಮಾರ್ಗ ಬಿಲ್ಡರ್ಸ್ ವಿರುದ್ಧ ಸುದ್ದಿ ಬಿತ್ತರಿಸಿ ನಮಗೆ ಅಪಮಾನ ಮಾಡುವ ಹುನ್ನಾರ ನಡೆಸಿದ್ವು. ಆದರೆ E5 ಸುದ್ದಿವಾಹಿನಿ ನಮ್ಮ ಪರವಾಗಿ ಸುದ್ದಿ ಬಿತ್ತರಿಸಿದೆ ಅಂತ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿದ್ರು. ಇಂದು ಬಂಗಾರಪೇಟೆ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಲವು ಸುದ್ದಿವಾಹಿನಿಗಳು ನನ್ನ ಮಗ ಎಸ್ಎಸ್ ನಿಶಾಂತ್ ಒಡೆತನದ ಸನ್ಮಾರ್ಗ ಬಿಲ್ಡರ್ಸ್ ವತಿಯಿಂದ ಕಟ್ಟಡ ಕಾಮಗಾರಿ ನಡೀತಾ ಇದ್ದು ಕಾನೂನುಬದ್ಧವಾಗಿ ನಿರ್ಮಾಣ ಮಾಡುತ್ತಿದ್ದೇವೆ. ಆದರೆ ಕೆಲವು ಖಾಸಗಿ ವ್ಯಕ್ತಿಗಳು ನಮ್ಮ ಸಂಸ್ಥೆಗೆ ಕಳಂಕ ತರುವಂತಹ ನಿಟ್ಟಿನಲ್ಲಿ ಕೆಲವು ಚಾನೆಲ್ಗಳ ಮೂಲಕ ಅಪಪ್ರಚಾರ ಮಾಡುತ್ತಿದ್ದಾರೆ. ಅಂತಹ ಚಾನೆಲ್ಗಳ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡೋದಾಗಿ ಹೇಳಿದರು. ಬಳಿಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗ ಮಾತನಾಡಿದ ಪತ್ರಕರ್ತ ತುಮಟಗೆರೆ ಶಿವರಾಜು ಎಂರವರು, ಶಾಸಕ ಎಸ್ಎನ್ ನಾರಾಯಣಸ್ವಾಮಿರವರು ನನ್ನನ್ನ ತಮ್ಮನ ಸ್ಥಾನದಲ್ಲಿ ಗೌರವಿಸುತ್ತಿದ್ದಾರೆ. 2013ರಿಂದ ನಾನು ಅವರೊಟ್ಟಿಗೆ ಕೆಲಸ ಮಾಡಿದ್ದೇನೆ. ನನ್ನನ್ನ ಶಾಸಕರಿಂದ ಬೇರ್ಪಡಿಸಲು ಕೆಲವರು ಕುತಂತ್ರ ಬುದ್ಧಿ ತೋರಿಸುತ್ತಿದ್ದಾರೆ. ಆದರೆ ಶಾಸಕರು ಅವರ ಮಾತಿಗೆ ಕಿಮ್ಮತ್ತು ಕೊಡುವುದಿಲ್ಲ. ನನ್ನ ಮೇಲೆ ಶಾಸಕರು ಇಟ್ಟಿರುವಂತಹ ವಿಶ್ವಾಸ ಯಾರಿಂದಲೂ ಕದಿಯಲು ಸಾಧ್ಯವಿಲ್ಲ. ಅವರ ಮಾತಿಗೆ ಶಾಸಕರು ಮನ್ನಣೆ ನೀಡೋದಿಲ್ಲ ಅಂತ ಮಾರ್ಮಿಕವಾಗಿ ನುಡಿದ್ರು.
ವ್ಯವಹಾರ ಮಾಡಬೇಕಾದಾಗ ಇಷ್ಟು ವರ್ಷಗಳಲ್ಲಿ ಯಾರಿಗಾದರೂ ಕೂಡ 1 ಲಕ್ಷ ರೂಪಾಯಿ ಯಾಮಾರಿಸಿದ್ದರೆ ಆ ಉದಾಹರಣೆ ತಗೊಂಬನ್ನಿ, ನಾನು ನಿಮ್ಗೆ ದಾಖಲೆ ಸಮೇತ ಉತ್ತರ ಕೊಟ್ಟು ನಿಮಗೆ ಶರಣಾಗ್ತೀನಿ. ಅದು ಬಿಟ್ಟು ಅನಗತ್ಯವಾಗಿ ಭಾಷೆ ಬಳಸಬೇಕು ಅಂದರೆ ಬಳಸಿ, ನಿಮ್ಮ ಸ್ವತಂತ್ರ ಇದೆ ಬಳಸೋದಕ್ಕೆ, ನಾನು ಬೇಡ ಅಂತ ಹೇಳೋದಿಲ್ಲ. ಬಳಸಬೇಕಾದಾಗ ಕೂಡ ನಿಮ್ಮ ಐಡಿಯಲ್ಲೇ ಬಳಸಿ, ನಾನು ನಿಮಗೆ ಉತ್ತರ ಕೊಡ್ತೇನೆ ಅಂತ ಕ್ಲಾರಿಫಿಕೇಶನ್ ಕೊಡ್ತಾ, ಮುಖ್ಯವಾಗಿ ಇವತ್ತೇನು ನಿನ್ನೆ ನನ್ನ ಪ್ರೆಸ್ ಮೀಟಲ್ಲಿ E5 ಏನಪ್ಪ E5 ಅಂತ ಹೇಳಿದ್ದೆ, E5 ಅಲ್ಲ, ಈ ಸುದ್ದಿ ಪ್ರಸಾರ ಮಾಡತಕ್ಕಂಥದ್ದು ನಾನು ಸುದ್ದಿ 5. ನಾನು ಇವತ್ತು ಆ ಒಂದು 3-4 ಮೀಡಿಯಾಗಳ ಮೇಲೆ, ಒಂದು ಸುದ್ದಿ 5, you times, Agni media ಮೇಲೆ ಮಾನನಷ್ಟ ಮೊಕದ್ದಮೆ ದಾಖಲೆ ಕೊಟ್ಟಿದ್ದೇವೆ. ಅದಿಷ್ಟರಲ್ಲೇ ಮಾನನಷ್ಟ ಮೊಕದ್ದಮೆ ದಾಖಲೆ ಮಾಡ್ತೇನೆ.
ಯಾವ ಸುದ್ದಿ ಮಾಡಿದ್ದಾರೆ, ಶಾಸಕರ ಪರವಾಗಿ ಯಾರು ಮಾಡಿದ್ದಾರೆ, ಶಾಸಕರ ವಿರುದ್ಧವಾಗಿ ಯಾರು ಮಾಡಿದ್ದಾರೆ ಅನ್ನೋದನ್ನು ನೀವು ಕೂಲಂಕುಷವಾಗಿ ಅದನ್ನು ಓದಿ ಆಮೇಲೆ ಶಾಸಕರ ಗಮನಕ್ಕೆ ತನ್ನಿ. ಅನಾವಶ್ಯಕವಾಗಿ ನೀವು ಶಾಸಕರ ಒಂದು ಮರ್ಯಾದೆಯನ್ನು ಹಾಳು ಮಾಡಬೇಡಿ. ಯಾಕಂದರೆ ಶಾಸಕರು 2013ರಲ್ಲಿ ಶಾಸಕರಾದಾಗಲಿಂದ ನಾವು ಅವ್ರ ಜೊತೆಯಲ್ಲಿದ್ದೀನಿ. ನಾನು ಅವ್ರ ಜೊತೆಯಲ್ಲಿ ಮಾಧ್ಯಮ ಸಲಹೆಗಾರನ ಕೆಲಸ ಮಾಡಿದ್ದೀನಿ. ಮತ್ತು ಅನೇಕ ಅವ್ರ ಪರವಾಗಿ ಅನೇಕ ಬುಕ್ಲೆಟ್ಸ್ ಮಾಡಿದ್ದೀನಿ, ಅವರು ಎಡಿಷನ್ಸ್ ಮಾಡಿದ್ದೀನಿ. ಶಾಸಕರಿಗೂ ಗೊತ್ತು ಶಿವರಾಜ್ ಏನಂತ. ಅನಾವಶ್ಯಕವಾಗಿ ಶಾಸಕರಿಗಲ್ಲಿ ಶಾಸಕರ ಹತ್ರ ತಾವು ಹೋಗಿ ಶಿವರಾಜನ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ತುಳಿಬೇಕು ಅನ್ನೋ ಹುನ್ನಾರ ನೀವು ಮಾಡಬೇಡಿ. ಯಾಕಂದರೆ ಶಾಸಕರು ಬೆಳಿಗ್ಗೆ ಹೇಳಿದ್ದಾರೆ, ಶಿವರಾಜ್ ನನ್ನ ತಮ್ಮ, ಅವನು ನನ್ನ ಪರವಾಗಿ ಮಾಡ್ತಾನೆ, ಅವನು ಯಾವತ್ತು ನನ್ನ ವಿರುದ್ಧವಾಗಿ ಮಾಡಲ್ಲ ಅಂತ ಶಾಸಕರು ಒಪ್ಕೊಂಡಿದ್ದಾರೆ. ಹಾಗಾಗಿ ನೀವು ಇದ್ರ ಮೇಲೆ ಎಚ್ಚರಿಕೆಯಿಂದ ಇರಿ.
ನನ್ನನ್ನು ನೀವು ಮಟ್ಟ ಹಾಕಕ್ಕೆ ಬರಬೇಡಿ. ಯಾಕಂದರೆ ನಾನು ಪತ್ರಿಕೋದ್ಯಮದ ವಿದ್ಯಾರ್ಥಿ. ನಾನು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ನಾನು ಪತ್ರಿಕೋದ್ಯಮದಲ್ಲಿ ಜರ್ನಲಿಸಮಲ್ಲಿ ನಾನು ಫಸ್ಟ್ ಕ್ಲಾಸಲ್ಲಿ ನಾನು ಪಾಸಾಗಿದ್ದೀನಿ. ನಾನು ಅನೇಕ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀನಿ, DDಯಲ್ಲಿ ತರಬೇತಿ ಮಾಡಿದ್ದೀನಿ, ಆಲ್ ಇಂಡಿಯಾ ರೇಡಿಯೋಲ್ಲಿ ತರಬೇತಿ ಮಾಡಿದ್ದೀನಿ, ಉದಯ ಟಿವಿಯಲ್ಲಿ ಡೆಸ್ಕಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಬೆಳಗಾವಿಯಲ್ಲಿ ಹೋಗಿ ಅಧಿವೇಶನಗಳು ಅಟೆಂಡ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಅಧಿವೇಶನಗಳು ಅಟೆಂಡ್ ಮಾಡಿದ್ದೀನಿ, ಅನೇಕ ಕಡೆ ಕೆಲಸ ಮಾಡಿದ್ದೀನಿ, ಅನೇಕ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದೀನಿ. ನಂದೇ ಶುಭನುಡಿ ಅನ್ನೋ ಪತ್ರಿಕೆ ಇದೆ, ಡೈಲಿ ಪೇಪರು, ಯುವಾಲಯ ಅನ್ನೋ ಪತ್ರಿಕೆ ಇದೆ. ಅದು ಬಿಟ್ಟು ಅನೇಕ ಪತ್ರಿಕೆಗಳಲ್ಲಿ ನಾನು ವರದಿಗಾರನಾಗಿ ಕೆಲಸ ಮಾಡಿದ್ದೀನಿ, ಅನುಭವ ನನಗಿದೆ. ಶಾಸಕರಿಗೆ ಅಪಮಾನ ಮಾಡುವಂಥ ಸುದ್ದಿ ಯಾವತ್ತೂ ನಾನು ಮಾಡಲ್ಲ, ಅರ್ಥ ಆಯ್ತಾ? ನೀವು ಸೆಂಟ್ರಲ್ ಬಂದು ಅರ್ಧದಲ್ಲಿ ಬಂದು ನೀವು ಏನೋ ಅಲ್ಲಿ ಮಿಂಚಬೇಕು, ಶಾಸಕರ ಹತ್ರ ಒಳ್ಳೆಯವರಾಗಬೇಕು ಅನ್ನೋ ಕನಸು ಕಾಣಬೇಡಿ, ಹಗಲು ಕನಸು ಕಾಣಬೇಡಿ. ನಿಮಗೆಲ್ಲ ಶಾಸಕರು ಮಟ್ಟ ಹಾಕೋ ಕಾಲ ಹತ್ರ ಬಂದಿದೆ. ಒಳ್ಳೆಯದು ಯಾವತ್ತಿದ್ರು ಸತ್ಯಮೇವ ಜಯತೆ. ನಾವು ಗೆದ್ದಿದ್ದೀವಿ, ನಾವು ನೀವು ನನ್ನ ಮೇಲೆ ಹುನ್ನಾರ ಮಾಡಿದವ್ರು ನೀವೆಲ್ಲ ಸೋತಿದ್ದೀರಿ ನೀವು ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಮತ್ತು ಅನಾವಶ್ಯಕವಾಗಿ ಶಾಸಕರಿಗೆ ಕಪ್ಪು ಚುಕ್ಕಿ ತರುವಂಥ ಕೆಲಸ ಮಾಡಬೇಡಿ. ಅನೇಕ ಸುದ್ದಿ ವಾಹಿನಿಗಳಲ್ಲಿ ಬಿತ್ತರ ಆಗಿದೆ, ಆದ್ರೂ ವಿಶೇಷ ಒಂದು ಸ್ಪೆಸಿಫಿಕ್ಕಾಗಿ ಒಂದು 2-3 ಸುದ್ದಿ ವಾಹಿನಿಗಳನ್ನು ಹೇಳಿದ್ದೀರಾ. ಅದರಲ್ಲೂ ವಿಶೇಷವಾಗಿ ನಾವು MLA ಪರವಾಗಿ ಮಾಡಿರೋದು ನಾವು. ಅಷ್ಟೊಂದು ಕನಿಷ್ಠ ಜ್ಞಾನವೂ ನಿಮಗಿಲ್ಲ ಅಂದಮೇಲೆ ನೀವು ಪತ್ರಕರ್ತರಾಗೋದಕ್ಕೆ ಅನ್ಲಾಯಕ್. ನೀವು ಮೊದಲು ಅಲ್ಲಿಂದ ಹೋಗಿ ನೀವು ಅಂತ ನಾನು ವಿನಯಪೂರ್ವಕವಾಗಿ ಹೇಳ್ತೀನಿ. ಯಾಕಂದರೆ ಶಾಸಕರೇ ನೋಡಿದ್ದಾರೆ ಆ ಸುದ್ದಿ, ನೋಡಿಬಿಟ್ಟು ಚೆನ್ನಾಗಿ.